ಏನ್ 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 ಕ್ರಿಯೇಟ್ ಮಾಡಿದೆ?
ಇದು ನಂಗೂ ಗೊತ್ತಿಲ್ಲ. ಕಾರ್ ಬಿಟ್ಕೊಂಡು ಇವತ್ತು.
ನೋಡಿ ಗಾಯ್ಸ್, ಇಲ್ಲಿ ಸೊಪ್ಪು ತಕೊಂಡು ಇವಾಗ ಹೋಗ್ತಿದ್ದೀನಿ ನೀರ್ ತರೋದಕ್ಕೆ.
ಈ ರೋಡು ಅದ್ಯಾಗ ಅಯ್ಯೋ ಅಯ್ಯೋ.
ನೋಡಿ ಗಾಯ್ಸ್, ಓಂ ಶಕ್ತಿಗೆ ಹೋಯ್ತಿದ್ದೀನಿ, ಓಂ ಶಕ್ತಿಗೆ ಹೋಯ್ತಿದ್ದೀನಿ.
ಓಂ ಶಕ್ತಿ ಜೈ ಶಕ್ತಿ
ಓಂ ಶಕ್ತಿ. ನೀನು ನೋಡು ಬಂದ್ ಬಂದು ಕ್ಯಾಮ್ರಾ.
ನಾನೆಲ್ಲೋ ನೀನು ಓಡ್ಸೋ ನೋಡು ಮುಗೀತು.
ನೋಡಿ ಗಾಯ್ಸ್, ಸೊಪ್ಪು ನೋಡಿ, ಒಂದು ಬೈಕ್ ತುಂಬಾ ತುಂಬಿದೆ.
ಗಾಯ್ಸ್, ಇಲ್ಲಿ ಕೆಳಕ್ ಬಿದ್ರೆ ಪಾತ ಗಾಯ್ಸ್, ಪಾತ ಗಾಯ್ಸ್. ಅಂತೂ ಇಂತೂ ಇವಾಗ ಎಲ್ಲ ಗುಂಡ್ಲುಪೇಟೆ ಮುಗಿಸ್ಕೊಂಡು ಇವಾಗ ತಾನೇ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವು ಡ್ಯಾನ್ಸ್ ಮಾಡ್ಬೇಕಿರೋ ಪ್ಲೇಸಿಗೆ ಬಂದಿದ್ದೀವಿ. ಇವಾಗ ತಾನೇ ಬಂದು ಎಲ್ಲ ಹೊಟ್ಟೆ ಹಸುವು ಅಂತ ಇದ್ರು. ಎಲ್ಲರಿಗೂ ಬಾತ್, ವಾಂಗಿ ಬಾತು ಮತ್ತೆ ಮೊಸರನ್ನ
ನಾನೇ ಯೂಟ್ಯೂಬರ್.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಎಲ್ಲ ಮಾಡಿಸಿದ್ರು.
ಉಪ್ಪಿನಕಾಯಿ ಉಪ್ಪಿನಕಾಯಿ
ಎಲ್ಲ ಖುಷಿಯಿಂದ ಉಪ್ಪಿನಕಾಯಿನೂ ಸಹ ತಿನ್ಕೊಂಡು ನೀರ್ಗೀರ್ ಕುಡ್ಕೊಂಡು ಇವಾಗ ತಾನೇ I D card ಕೊಟ್ಟಿದ್ದಾರೆ.
ಗೈಸ್, ಎಲ್ಲರಿಗೂ ಒಂದೊಂದು I D card ಕೊಟ್ಟಿದ್ದಾರೆ. ಇದು ಉತ್ಸ್ಕೊಂಬಕಂತ ಕೊಟ್ಟಿರೋದು. ಈ ಹೋದ ಮೆಂಬರ್ಶಿಪ್ ಅಲ್ಲ.
ಇದು ನಾವು ಬಂದಿದೀವಿ ಅಂತ, ಆಮೇಲೆ ನಾವ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಕೊಟ್ಟಿರೋದು.
ಸೊ
ಇವಾಗೆಲ್ಲ ಹುಡುಗಿರೆಲ್ಲ ಮೇಕಪ್ ಮಾಡಿಸ್ಬೇಕು ಅಂತ ಮುಖ ತೊಳೆಯಕ್ ಹೋಗ್ತಾರೆ. ಬಟ್ ನಾವು ಆಲ್ವೇಸ್ ನ್ಯಾಚುರಲ್ ಬ್ಯೂಟಿ ಅಲ್ವಾ, ಸೊ ಬರೀ ಮುಖ ತೊಳೆಯಕ್ಕೆ ಅಂತ ಹೋಗ್ತಿದೀವಿ.
ನಾನು ನಾನು ಸ್ಟಾರ್ಟ್ ಮಾಡಿ, ನಾನು ಸ್ಟಾರ್ಟ್ ಮಾಡಿ, ನಾನು ಸ್ಟಾರ್ಟ್ ಮಾಡಿ, ನಾನು
ಏನಂತ್ಯ? ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ ಎದಳ್ರಪ್ಪ ಎದಳ್ರಪ್ಪ.
Guys, welcome back Explore Vlogs. ನಾನು ನಿಮ್ಮ ನಾಗೇಂದ್ರ. ನಮ್ಮ ನಿಮ್ಮ ಯೂಟ್ಯೂಬರ್ ಇಲ್ಲೇ ಇದ್ದಾರೆ, ನೋಡ್ಕೊಳ್ಳಿ. ಅವ್ರ ಹೊಸ ಫೋನಲ್ಲೇ ಇವಾಗ ನಾವು ವ್ಲಾಗ್ ಮಾಡ್ತಿರೋದು. ಇಷ್ಟು ದಿನ ನಮ್ಮ ಕಿರಣ್ ಅವ್ರ ಫೋನಲ್ಲಿ ಮಾಡ್ತಿದ್ದೋ. ಇವರೆಲ್ಲ ನಮ್ಮ ಸ್ನೇಹಿತರು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಇವಾಗ ಯುವ ದಸರಾ ಅಂದ್ರೆ ಯುವ ಸಂಭ್ರಮಕ್ಕೆ ಬಂದಿದ್ದೇವೆ. ನಮ್ದೆಲ್ಲ ಒಂದು ಡ್ಯಾನ್ಸ್ ಇದೆ. ನೀವೆಲ್ಲ ವಿಡಿಯೋ ಹಾಕ್ತೀವಿ ನಾವು. ಸೊ ನೋಡ್ಕೊಂಡು ಲೈಕ್ ಕೊಡಿ.
ಇವಾಗ ತಾನೇ ಮುಖ ತೊಳೆಯಕ ಅಂತ ಬಂದ್ವಿ. ಬರ್ತಿದ್ದಂಗೆ ಇನ್ನೇನೋ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಒಂದು ಸೂಚನೆ ಸಿಕ್ಕಿತ್ತು.
ಅಯ್ಯೋ, ಅಷ್ಟೆಲ್ಲ ತಗ ಹಾಕು.
ನಮ್ಮ ನಾಡಗೀತೆನ ಆಡಿ ಮುಗಿಸಿದ್ದಾರೆ. ಹಂಗೆ ನಾವು ನಿಂತು ಅದಕ್ಕೆ ಗೌರವ ಕೊಟ್ಟು ಇವಾಗ ತಾನೇ ಮುಖ ತೊಳೆಯಕ್ಕೆ ಅಂತ ಬಾಯ್ಸ್ ಎಲ್ಲ ಹೋಗ್ತಿದೀವಿ. ಇನ್ನೇನೋ ಗರ್ಲ್ಸ್ ಆಲ್ಮೋಸ್ಟ್ ಅಲ್ಲೆಲ್ಲ ಮುಖ ತೊಳ್ಕೊಂಡು ಬಂದ್ರು. ಇನ್ನೇನು ಅವರು ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಾರೆ. ಅಲ್ಲಿವರೆಗೆ ನಾವು ಹಿಂಗೆ ಹೋಗ್ತಾ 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 ನಾವು ಮುಖ ತೊಳ್ಕೊಂಡು ಮತ್ತೆ ಬರ್ತೀವಿ ಗೈಸ್. ಇಲ್ಲಿ ತುಂಬ ಸೆಕ್ಯೂರಿಟೀಸ್ ಇದೆ. ನಮ್ಮ ರಾಜ್ಯದ ಜ ಪೊಲೀಸ್ ಇಲಾಖೆಯವರು ತುಂಬ ಅಚ್ಚುಕಟ್ಟಾಗಿ ಅವ್ರ ಕೆಲಸ ನಿರ್ವಹಿಸ್ತಾರೆ. ಅವ್ರಿಗೂ ಸಹ ತುಂಬ ಧನ್ಯವಾದಗಳು. ಅಂತೂ ಬಂದು ಮುಖ ತೊಳ್ಕೊಂಡು ಇವಾಗ ಹೋಗ್ತಿದೀವಿ. ಯಾರೂ ಇಲ್ಲ, ಎಲ್ಲ ನನ್ನ ಮಕ್ಕಳು ಹೊಂಟರು, ನಮ್ಗೆ ಹೆಂಗವರು. ಇವಾಗ ನಡ್ಕೊಂಡು ಹೋಗ್ತೀವಿ ಮೂರು ಜನ. ಇವಾಗ ಹೋಗಿ ನಮಗೂ ಮೇಕಪ್ ಮಾಡ್ತಾರೆ ಅನಿಸುತ್ತೆ. ಮೊದಲೇ ಫ್ರಂಟಲ್ಲಿ ಇಲ್ಲವರು, ನಾವೇ ಒಂಥರ ಕಿಂಗ್ಸ್ ಇದ್ದಂಗೆ. ಬಟ್ ನೋಡೋಣ, ಮೇಕಪ್ ಮಾಡಿದ್ರೆ ಸ್ವಲ್ಪ ಲೈಟಾಗಿ ಮಾಡಿಸ್ಕೊಳ್ಳೋದು. ಹೆಂಗಿದ್ರು ನ್ಯಾಚುರಲ್ ಬ್ಯೂಟಿ, ಏನು ಮೇಕಪ್ ಬೇಡ. ನೋಡೋಣ, ಗರ್ಲ್ಸ್ ಎಲ್ಲ ಮೇಕಪ್ ಮಾಡ್ಕೊಂಡು ತಿಂತವ್ರೆ. ನಮ್ಮ ಸರ್ಗಳು ನಮಗೋಸ್ಕರ ವೆಯ್ಟ್ ಮಾಡ್ತವ್ರೆ. ಹೋದರೆ ಬೈತಾರೋ ಅಥವಾ ಹೊಗಳ್ತಾರೋ ಗೊತ್ತಿಲ್ಲ. ಬಟ್ ಇನ್ನೇನೋ ಬಂದ್ವಿ. ನಮ್ಮ ಸರ್ ಅಲ್ಲೇ ನಿಂತಿದ್ದಾರೆ ನೋಡಿ, ಅವರೇ ನಮ್ಮ ಸರ್ಗಳು. ಹಾಕೊಂಡು ರುಬ್ತವ್ರೆ. ಓಡ್ತಾ ಇದ್ದೀವಿ ಇವಾಗ ತಾನೆ. ಎಲ್ಲ ಸ್ಟಾರ್ಟ್ ಆಗಿದೆ, ಇನ್ನೇನು ಹೋಗ್ತಿದ್ವಿ. ಕಡೆಯಿಂದ ಬಂದಿದ್ದಾರೆ. ಇಲ್ಲೆಲ್ಲ ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋ ಸ್ವಲ್ಪ ಡೌಟೇ. ಹೋಗ್ತಿದ್ದೀವಿ ಆದರೂ ನೋಡೋಣ. ಯಾಕೆ ಅಂತ ಕರೆದವ್ರೆ. ಡ್ರೆಸ್ ಹೆಂಗೈತೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತವ್ರೆ. ಹಂಗೆ ಡ್ರೆಸ್ ಇಸ್ಕೊಂಡು ಅಲ್ಲಿ ಆಲ್ರೆಡಿ ಒಂದಷ್ಟು ಎಲ್ಲ ಕಾಲೇಜಸ್ ಅವರು ರೆಡಿಯಾಗಿ ನಿಂತಿದ್ದಾರೆ. ಎಲ್ಲ ನಂಬರ್ ಇದ್ರೆ ಎಲ್ಲರಿಗೂ ಕಳಿಸ್ತೀನಿ.
ಇವರೇ ನಮ್ಮ ಪೂಜಾರರು.
ಯಾರಲ್ಲ ಇವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಏ ಕಾಟೇರಿ, ನಿಲ್ಲು! ಈ ದೇವಿಪುರಕ್ಕೆ ನೀನು ಕಾಲಿಟ್ರೆ ನನ್ನ ಕೋಪದ ಬೆಂಕಿಯಲ್ಲಿ ಬೆಂದು ಭಸ್ಮವಾಗಿ ಹೋಗ್ತೀಯ.
ಏ ದೇವಿ, ನಾನು ಯಾರು ಅಂತ ತಿಳ್ಕೊಂಡಿದ್ಯಾ? ಅಸುರ ಶಕ್ತಿಯುಳ್ಳ ಕಾಟೇರಿ, ರಕ್ತ ಕಾಟೇರಿ.
ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಆ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು.
ಡ್ಯಾನ್ಸ್ ಮುಗಿಸಿ ಎಲ್ಲ.
ಡ್ಯಾನ್ಸ್ ಎಲ್ಲ ಮುಗಿಸಿ ಇವಾಗ ತಾನೇ ಎಲ್ಲ ರೆಸ್ಟ್ ಮಾಡ್ಕೊಂಡು
ನಾನು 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 ಲೋ ನಾನೇ ಲಾಕ್ ಮಾಡ್ತೀನಿ ಕೊಡ್ರ.
ಬಾಯ್ಸ್ ಎಲ್ಲ ಇಲ್ಲೇ ಇದಾರೆ. ಬಾಯ್ಸ್ ಯಾರು ಸರಿ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಏ, ನಾ ಲಾಕ್ ಮಾಡ್ತೀನಿ ಕೊಟ್ಟ.
ನಾನು ಅದನ್ನೇ ಮಾಡ್ತಿರೋದು. Bye sir, sir bye
Sir, bye sir.
sir bye sir sir
Happy journey sir. Log
hi ಮಾಡಿ.
Explore vlog bye.
ಏನ್ರ ಎಲ್ಲಿ ಹೊರಟ್ರಾ? ಸರ್ ಇವಾಗ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ಸರ್.
ಹುಷಾರಾಗಿ.
ಬೇಡ ಬಿಡಿ ಸರ್, ಅವ್ರ ತಮಾಷೆ ಬೇಡ. ಮುಗೀತು. ಇವಾಗ ಸಂಭ್ರಮದ ಗೇಟ್ ಹತ್ರ ಬಂದಿದೀವಿ.
ಹೋಗ್ತಿದೀವಿ ಈಗ ಗುಂಡ್ಲುಪೇಟೆಗೆ.
ಹೋಗ್ತಾ ಹೋಗ್ತಾ ಅಂದವೇ
Hi guys.
ನಿಂತಿದೆ ಅಲ್ಲಿ, ಅದೇ ನಮ್ಮ ಬಸ್ಸು.
ಯುವ ಸಂಭ್ರಮ ದಸರಾ ಮುಗೀತು.
ಹೇಗೆ ಸೆಟ್
ಇವಾಗ ನಮ್ ಬಸ್ಸು ನಿಂತಿದೆ, ಎಲ್ಲ ಹೋಗ್ತಿದೀವಿ, ಮತ್ತೆ ಸಿಗ್ತೀವಿ.
ಮುನಿಸಿಕೊಂಡರೆ ಮುನಿಯಮ್ಮ.
ಇವಾಗ ಹಾಸ್ಟ್ಲಿಗೆ ಹೋಗಿ ಎಲ್ಲ ರೂಮಲ್ಲಿ ಮಲ್ಕೋತೀವಿ. Bye guys, bye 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 bye.
ಏ, ನಿಧಾನ ಬರೋಣ, ನಿಧಾನ ಕೊಡು.
ತೋ ಎಲ್ಲ ಇದೇ ಬಸ್ಸಲ್ಲಿ ಬಂದ್ವಿ, ಇವಾಗ ಹೋಗ್ತಿದೀವಿ.
ಮುಕ್ತಾಯವಾಗಿದೆ ಗೈಸ್.
ಎಲ್ಲ ಮುಗಿದಿದೆ, ಎಲ್ಲ ಕ್ಲೋಸ್.
ಹ್ಯಾಪಿ ಯುವ ದಸರಾ.
ಯುವ ದಸರಾದ ಅಂತಿಮ ಕ್ಷಣಗಳೇ.
ಅಂತಿಮ ಕ್ಷಣ.